Hello friends, creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಮದುವೆಗಳಲ್ಲಿ ಹೆಣ್ಣು ಗಂಡಿಗೆ ಜಲ್ಲಡಿಯಲ್ಲಿ ನೀರು ಹಾಕ್ತಾರಲ್ಲ ಅರ್ಶಿನ ಹಚ್ಚಿದಾಗ, ಆ ಒಂದು ಜಲ್ಲಡಿಗೆ ಯಾವ ಥರ ಒಂದು ಅಲಂಕಾರ ಮಾಡೋದು ಅಂತ ಹೇಳಿಬಿಟ್ಟು ಇವತ್ತು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲಿಗೆ ಜಲ್ಲಡಿಗೆ ನೋಡಿ, ಈ ಥರ ನಾವೊಂದು ಗೋಲ್ಡ್ ಕಲರ್ನ ತಗೊಂಡು ಆ ಗೋಲ್ಡ್ ಕಲರ್ನ ಫುಲ್ ಜಲ್ಲಡಿಗೆಲ್ಲನೂ ಕೂಡ ನೀಟಾಗಿ ಅಪ್ಲೈ ಮಾಡಿಬಿಡಬೇಕು. ಇಲ್ಲಿ ನಾನು ಮೊದಲಿಗೆ ಮಾಡಿಟ್ಕೊಂಡಿದ್ದೀನಿ ನೋಡಿ. ಈ ಥರ ಗೋಲ್ಡ್ ಕಲರ್ ಅಪ್ಲೈ ಮಾಡಿದಾಗಿದ ನಂತರ ಅದಕ್ಕೆ ನಾವು ಒಂದು ಗ್ಲೂ ಗನ್ನಿಂದ ಆದರೂ ಸರಿ ಅಥವಾ ಫೆವಿಕಿಲ್ಲಿಂದ ಆದರೂ ಸರಿ ಯಾವುದಾದ್ರೂ ಒಂದು ಒಳ್ಳೆ ಲೇಸನ್ನು ತಗೊಂಡು ಈ ಥರ ಮೊದಲಿಗೆ ಸುತ್ತಲೂ ಕೂಡ ಲೇಸನ್ನು ಅಂಟಿಸ್ಬಿಡಬೇಕು. ನೀವು ಲೇಸ್ ಬೇಕಾದರೂ ಅಂಟಿಸ್ಕೋಬಹುದು, ಇಲ್ಲ ಅಂತಂದರೆ ಮುತ್ತುಗಳಿದ್ದರೆ ಮುತ್ತುಗಳು ಬೇಕಾದರೂ ಅಂಟಿಸ್ಬೋದು. ನಾನು ಇಲ್ಲಿ ಕೆಳಗಡೆಗೆ ಬರೀ ಲೇಸನ್ನು ಮಾತ್ರ ಅಂಟಿಸ್ಬಿಟ್ಟು ಮೇಲ್ಗಡೆಗೆ ಮುತ್ತಿನ ಒಂದು ಅಲಂಕಾರವನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನೇನು ಐಟಮ್ ಎಲ್ಲ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ನಾನು ಈ ಮೊದಲು ಒಂದು ಬಿಂದಿಗೆಗೆ ನಾನು ಡೆಕೋರೇಷನ್ ಮಾಡಿರೋದನ್ನು ವಿಡಿಯೋ ಹಾಕಿದ್ದೀನಿ, ಅದರಲ್ಲಿ ತೋರಿಸಿದ್ದೀನಿ, ನೀವು ಅದನ್ನು ಕೂಡ ನೋಡ್ಕೋಬೋದು. ನೋಡಿ, ಇಲ್ಲಿ ಗ್ಲೂ ಗನ್ನನ್ನು ಮೊದಲಿಗೆ ಹಚ್ಚಿಬಿಟ್ಟು ಅಲ್ಲಿ ಒಂದು ರಿಂಗನ್ನು ಇಟ್ಟು ಮಧ್ಯದಲ್ಲಿ ಒಂದು ನಾನು ಕಲರ್ ಮಣಿಯನ್ನು ಇಟ್ಟಿದ್ದೀನಿ, ಕಲರ್ ಸ್ಟೋನ್ ಇಟ್ಟಿದ್ದೀನಿ. ಅದ್ರ ಸುತ್ತಲೂ ಕೂಡ ಇವಾಗ ವೈಟು ಮುತ್ತುಗಳನ್ನು ಇಡ್ತಾಯಿದ್ದೀನಿ ನೋಡಿ. ವೈಟು ಮುತ್ತುಗಳೆಲ್ಲ ಇಟ್ಟಿದ್ದಾಗಿದ ನಂತರ ಅದ್ರ ಸುತ್ತಲೂ ಕೂಡ ಇವಾಗ ಮತ್ತೆ ಪುನಃ ನಾನು ಫೆವಿಕಾಲನ್ನು ಹಾಕ್ಬಿಟ್ಟು ಇಲ್ಲಿ ಗೋಲ್ಡನ್ ಬಾಲ್ ಚೈನ್ನ ಹಾಕ್ತಾಯಿದ್ದೀನಿ. ಗೋಲ್ಡನ್ ಬಾಲ್ ಚೈನ್ ಹಾಕಿದ್ದಾಗಿದ ನಂತರ ಒಂದು ಸ್ಟೋನ್ ಚೈನ್ನ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಸ್ಟೋನ್ ಚೈನ್ ಹಾಕಿದ್ದಾಗಿದ ನಂತರ ಮತ್ತೆ ಪುನಃ ಅದರ ಸುತ್ತಲೂ ಕೂಡ ಮತ್ತೆ ಫೆವಿಕಾಲನ್ನು ಹಾಕ್ಬಿಟ್ಟು ಮತ್ತೆ ಅದರ ಪಕ್ಕದಲ್ಲಿ ನಾನು ರೆಡ್ ಸ್ಟೋನ್ನ ಅಂಟಿಸ್ತಾ ಇದ್ದೀನಿ ನೋಡಿ. ಮದುವೆಗಳಲ್ಲೆಲ್ಲನೂ ಕೂಡ ಈ ಥರ ಜಲ್ಲಡಿಗೆ ಅಲಂಕಾರವನ್ನು ಮಾಡಿಬಿಟ್ಟು ನೀವು ನೀರು ಅರ್ಶಿನ ಹಚ್ಚೋವಂಥ ಒಂದು ಶಾಸ್ತ್ರ ಮಾಡುವಾಗ ನೀರು ಹಾಕಿದ್ರೆ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆಯೇ ಫೋಟೋಸ್ಗೆ ವಿಡಿಯೋಸ್ಗೆಲ್ಲನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸುಮ್ಮನೆ ಮಾಮೂಲಿಯಾಗಿ ಜಲ್ಲಡಿ ಹಿಡ್ಕೊಂಡು ಅದರಲ್ಲಿ ನೀರು ಹಾಕೋದ್ರಿಗಿಂತ ಈ ಥರ ಒಂದು ಜಲ್ಲಡಿಗೆ ನಾವು ಅಲಂಕಾರವನ್ನು ಮಾಡಿಕೊಂಡು ಅದರಲ್ಲಿ ನಾವು ಮದುವೆ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ಆ ಒಂದು ಜರಡಿಯಿಂದ ನೀರು ಹಾಕಿದಾಗ ನೋಡೋದಕ್ಕೆ ತುಂಬಾ ಸುಂದರವಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ ಫ್ರೆಂಡ್ಸ್. ಈಗ ಮಧ್ಯದಲ್ಲಿ ಗ್ಯಾಪ್ ಇದೆ ಅಲ್ಲ, ಅಲ್ಲಿನೂ ಕೂಡ ಫೆವಿಕಾಲನ್ನು ಹಾಕ್ಕೊಂಡು ನಾನು ಓವಲ್ ಶೇಪ್ ಇರೋವಂಥ ಮುತ್ತುಗಳನ್ನು ಅಲ್ಲಿ ಅಂಟಿಸ್ತಾ ಇದ್ದೀನಿ ನೋಡಿ.
ನಿಮಗೆ ಯಾವ ರೀತಿ ಕ್ರಿಯೇಟಿವ್ ಮಾಡಬೇಕು ಅನಿಸುತ್ತೋ ಆ ರೀತಿ ಡಿಸೈನಲ್ಲಿ ನೀವು ಮಾಡ್ಕೋಬೋದು. ಇಲ್ಲಿ ನಾನು ಈ ಥರ ಒಂದು ಡಿಸೈನ್ನ ಮಾಡ್ತಾಯಿದ್ದೀನಿ. ತುಂಬ ಸುಲಭವಾಗಿ ಈ ಒಂದು ಜಲ್ಲಡಿಗೆ ನಾವು ಡೆಕೋರೇಷನ್ನ ಮಾಡ್ಕೋಬೋದು, ಏನು ಕಷ್ಟ ಆಗೋದಿಲ್ಲ. ಈಗ ಮೇಲ್ಗಡೆಗೆ ಗೋಲ್ಡನ್ ಒಂದು ಮಣಿಗಳನ್ನ ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ಕಡೆಗೂ ಕೂಡ ನೀಟಾಗಿ ಈ ಥರ ನಾವು ಎಲ್ಲ ಬೀಡ್ಸ್ಗಳದ್ದು ಒಂದು ಅಲಂಕಾರವನ್ನು ಮಾಡಿಕೊಂಡ್ವಿ ಅಂತಂದರೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ ಜಲ್ದಿ. ಮದುವೆಗಳಲ್ಲೇ ಆಗಿರ್ಬೋದು ಅಥವಾ ಹೆಣ್ಣು ಒಂದು ದೊಡ್ಡವಳಾಗಿರೋಂಥ ಒಂದು ಸಂದರ್ಭದಲ್ಲಿ ಕೂಡ ನಾವು ಅರ್ಶಿಣದ ನೀರನ್ನು ಹಾಕ್ತೀವಲ್ಲ, ಆ ಒಂದು ಸಂದರ್ಭದಲ್ಲಿಯೂ ಕೂಡ ನಾವು ಈ ಥರ ಒಂದು ಜಲ್ಲಡಿಗೆ ಅಲಂಕಾರವನ್ನು ಮಾಡ್ಕೋಬೋದು ಫ್ರೆಂಡ್ಸ್. ಮುಗೀತು ನೋಡಿ, ಅಷ್ಟೇ. ತುಂಬಾ ಸುಲಭ, ಎಷ್ಟು ಬೇಗ ಆಯಿತು ಅಂತ ನೋಡಿ. ಈ ಥರ ಲೇಸ್ ಹಾಕಿದ್ರೆ ತುಂಬ ಬೇಗ ಆಗುತ್ತೆ. ಇಲ್ಲ ಪೂರ್ತಿ ಜರಡಿ ಪೂರ್ತಿ ನಾವು ಬೀಡ್ಸಿಂದನೇ ರೆಡಿ ಮಾಡ್ಕೊಳ್ತೀವಿ ಅಂತಂದರೆ ಹಾಗೆ ಬೇಕಾದರೂ ನಾವು ರೆಡಿ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೀವು ಕೆಳಗಡೆಗೆ ಬೇಕಾದರೆ ಇನ್ನೂ ಏನಾದರೂ ಮಣಿಗಳೆಲ್ಲನೂ ಕೂಡ ಇಳೆ ಬೀಳೋ ಥರ ನೀವು ಅದಕ್ಕೆ ಸ್ಟಿಚ್ ಮಾಡ್ಕೋಬೋದು. ಇಲ್ಲ ಆಲ್ರೆಡಿ ಸ್ಟಿಚ್ ಮಾಡಿರೋಂಥದ್ದೇ ರೆಡಿ ಇರುತ್ತೆ ಲೇಸು, ಅಂಥದ್ದನ್ನು ಬೇಕಾದರೂ ತೊಗೊಂಡು ಬಂದುಬಿಟ್ಟು ನೀವು ಇದಕ್ಕೆ ಅಂಟಿಸ್ಕೋಬೋದು. ತುಂಬ ಚೆನ್ನಾಗಿ ಕಾಣುತ್ತೆ ಅದು ಕೂಡ. ಈಗ ಸೇರಿಗೂ ಕೂಡ ಒಂದು ಅಲಂಕಾರವನ್ನು ಮಾಡೋದನ್ನು ತೋರಿಸ್ತೀನಿ ನೋಡಿ. ಇದು ನಾನು ಮೊದಲಿಗೆ ಮಾಡಿಟ್ಕೊಂಡಿದ್ದೆ. ಸೇರಿಗೂ ಅಷ್ಟೇ ಮೊದಲಿಗೆ ವೈಟ್ ಕಲರ್ನ ಹೊಡೆದು ಅದ್ರ ಮೇಲೆ ಗೋಲ್ಡನ್ ಕಲರ್ನ ಪೈಂಟ್ ಮಾಡಿಬಿಟ್ಟು ಆಮೇಲೆ ಈ ಥರ ಮುತ್ತಿಂದು ಎಲ್ಲ ಒಂದು ಡೆಕೋರೇಷನ್ ಮೊದಲೇ ಮಾಡ್ಕೊಂಡಿದ್ದೀನಿ ನಾನು. ಈಗ ಅದಕ್ಕೆ ಕೆಳಗಡೆಗೂ ಹಾಗೂ ಮೇಲ್ಗಡೆಗೂ ಈ ಥರ ಲೇಸನ್ನು ಅಂಟಿಸ್ತಾ ಇದ್ದೀನಿ ನೋಡಿ. ಸೇರು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ಒಂದು ಮದುವೆ ಹೆಣ್ಣನ್ನು ನಾವು ಮನೆ ತುಂಬಿಸ್ಕೊಳ್ಳೋ ಅಂಥ ಸಂದರ್ಭದಲ್ಲಿ ಇದರಲ್ಲಿ ಅಕ್ಕಿಯನ್ನು ತುಂಬಿಸಿಟ್ಟು ಬಾಗಿಲ ಮೇಲೆ ಇಟ್ಬಿಟ್ಟು ಒಂದು ಡೆಕೋರೇಷನ್ ಮಾಡಿದಾಗ ಆ ಮದುವೆ ಹೆಣ್ಣು ಸೇರನ್ನು ಒದ್ಕೊಂಡು ಒಳಗೆ ಬರೋ ಅಂಥ ಸಂದರ್ಭದಕ್ಕೆ ಈ ಒಂದು ಸೇರು ಉಪಯೋಗ ಆಗುತ್ತೆ. ಅದು ಕೂಡ ಅಷ್ಟೇ ವಿಡಿಯೋಸ್ಗೆ ಫೋಟೋಸ್ಗೆಲ್ಲನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ನೀಟಾಗಿಯೂ ಕೂಡ ಕಾಣುತ್ತೆ ಫ್ರೆಂಡ್ಸ್. ಬರೀ ಸುಮ್ಮನೆ ಕಪ್ಪು ಕಲರ್ ಸೇರು ಇಟ್ಕೊಳ್ಳೋದ್ರಿಗಿಂತ ಈ ಥರ ಸೇರಿಗೆ ನಾವೊಂದು ಅಲಂಕಾರವನ್ನು ಮಾಡಿದ್ವಿ ಅಂತಂದರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನೋಡಿ, ಸೇರು ಹಾಗೂ ಜಲ್ಡಿ ಎರಡೂ ಕೂಡ ಮದುವೆ ಒಂದು ಸಂದರ್ಭದಲ್ಲಿ ಈ ಥರ ಒಂದು ನೀವು ರೆಡಿ ಮಾಡಿ ಇಟ್ಕೊಂಡ್ರಿ ಅಂತಂದರೆ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ನೀಟಾಗಿಯೂ ಕಾಣುತ್ತೆ ಫ್ರೆಂಡ್ಸ್. ಎಷ್ಟು ಒಳ್ಳೆ ಒಂದು ಐಡಿಯಾ ಅಲ್ವಾ? ನೀವು ಕೂಡ ನಿಮ್ಮ ಮನೆಗಳಲ್ಲಿ ಏನಾದರೂ ಒಂದು ಫಂಕ್ಷನ್ ಇದ್ದಾಗ ಈ ಥರ ಜಲಡಿ ಹಾಗೂ ಸೇರನ್ನು ಅಲಂಕಾರವನ್ನು ಮಾಡಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ವಿಡಿಯೋಸ್ಗೆ ಫೋಟೋಸ್ಗೆ ಎಲ್ಲನೂ ಕೂಡ ತುಂಬ ನೀಟಾಗಿ ಬರುತ್ತೆ.
ತುಂಬ ಖುಷಿನೂ ಆಗುತ್ತೆ. ನಾವು ಸ್ವತಃ ನಮ್ಮ ಕೈಯಿಂದ ಮಾಡಿದ್ದು ಅನ್ನೋ ಒಂದು ಸಂತೋಷ ಕೂಡ ನಮಗೆ ಸಿಗುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಬಿಂದಿಗೆಗೆ ಕೂಡ ನಾನು ಮಾಡಿರೋ ಅಲಂಕಾರದ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ತಾವು ಹೋಗಿ ಅದನ್ನು ನೋಡ್ಬೋದು ಫ್ರೆಂಡ್ಸ್. ಇಷ್ಟೊತ್ತವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.